ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ನನ್ನ ಕಲಿಗ ಅಜಯ್ ನೀಡ್ತಾರೆ. ಅಜಯ್, ಮದುವೆ ಮಾಡಿದ ಸಂಭ್ರಮದಲ್ಲಿ ಎರಡೂ ಕುಟುಂಬಗಳು ಇರಬೇಕಿತ್ತು, ಬಟ್ ಇವತ್ತು ಸ್ಮಶಾನದ ಪರಿಸ್ಥಿತಿ. ಮನೇಲಿ ಸ್ಮಶಾನ ಇದೆ, ಸ್ಮಶಾನ ಆಗಿದೆ, ಕಣ್ಣೀರು ಎಲ್ಲೆಲ್ಲೂ ಕೂಡ. ಈಗ ಸೂರಜ್ ಅವರ ಪರಿಸ್ಥಿತಿ ಒಂದು ಸ್ವಲ್ಪ ಆಶ್ಚರ್ಯ ಅನ್ನಿಸ್ತಾ ಇರೋದು. ಈ ಕಡೆ ತಾಯಿ ಆಸ್ಪತ್ರೆ, ಸೂರಜ್ ಹೆಣ ಆಗೋಗಿದ್ದಾರೆ, ಅವ್ರ ಅಣ್ಣ ಅತ್ತಿಗೆ ಇಲ್ಲ. ಬೆಂಗಳೂರಿಗೆ ಬಾಡಿ ತಂದ್ರೆ ರಿಸೀವ್ ಮಾಡ್ಕೊಳ್ಳೋದು ಯಾರು ಅನ್ನೋಕೆ ಅಂದ್ರೆ ಒಬ್ರು ಕೂಡ ಗತಿ ಇಲ್ಲ ಕುಟುಂಬಸ್ಥರು. ಏನ್ರಿ ಹಿಂಗಾಗ್ಬಿಟ್ರೆ ಕುಟುಂಬಗಳು?
ಖಂಡಿತವಾಗ್ಲೂ ಈಗಾಗಲೇ ವಿದ್ಯಾ ಏನು ಅವರ ಮನೆ ಬಳಿನೂ ಕೂಡ ಈಗಾಗಲೇ ನೀರವ ಮೌನ ಇರುವಂಥದ್ದು. ಯಾರು ಕೂಡ ಈಗಾಗಲೇ ಸೂರಜ್ ಮನೆ ಬಳಿನೂ ಕೂಡ ಯಾರೂ ಇಲ್ಲ. ಸೊ ಈಗ ಅವರ ಸಂಬಂಧಿಕರು ಯಾರು ಕಾಂಟ್ಯಾಕ್ಟ್ ಮಾಡಿಕೊಂಡು ಅವರ ಒಂದು ಮೃತದೇಹಗಳನ್ನ ರಿಸೀವ್ ಮಾಡ್ಕೊಳ್ಳುವಂಥ ಕೆಲಸ ಮಾಡಬೇಕಾಗತ್ತೆ. ಈಗಾಗಲೇ ಅಲ್ಲೂ ಕೂಡ ಈಗೇನು ನಾಗ್ಪುರ ಏನಿದೆ ಅಲ್ಲಿರುವಂಥ ಲೋಕಲ್ ಸ್ಟೇಷನ್ ಅಲ್ಲೂ ಕೂಡ ಈಗಾಗಲೇ ಮಾಹಿತಿ ಬಂದಿರುವಂಥದ್ದು. ಸೊ ಈಗ ಅವರು ಕೂಡ ಬಾಡಿಯನ್ನ ಈಗಾಗಲೇ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆ ಕೂಡ ಕಳಿಸಿದ್ರೆ, ಮರಣೋತ್ತರ ಪ ಮರಣೋತ್ತರ ಪರೀಕ್ಷೆ ಆದ ನಂತರದಲ್ಲಿ ಆ ಏನೋ ಇಲ್ಲಿಗೂ ಕಳಿಸುವಂತ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಇನ್ನು ಅವರ ಸಹೋದರವು ಕೂಡ ಅಲ್ಲೇ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಸೊ ಹೀಗಾಗಿ ಅಲ್ಲಿಂದ ಬಂದ ನಂತರದಲ್ಲಿ ಇಲ್ಲಿ ರಿಸೀವ್ ಮಾಡೋದಕ್ಕೆ ಅವರ ಸಂಬಂಧಿಕರೇ ಬರ್ಬೇಕಾಗತ್ತೆ, ಇಲ್ಲ ಅವ್ರ ಸಹೋದರನೇ ಬರ್ಬೇಕಾಗತ್ತೆ. ಯಾಕಂದ್ರೆ ಅವರೇ ಜೊತೆಗೆ ಬಂದು ಇಲ್ಲಿ ಮುಂದಿನ ಏನು ಕಾರ್ಯಗಳನ್ನ ಮಾಡ್ಬೇಕಾಗತ್ತೆ. ಈಗ ಸದ್ಯಕ್ಕೆ ಇರುವಂತ ಮಾಹಿತಿ ಪ್ರಕಾರ ಈಗಾಗಲೇ ಡೆತ್ ನೋಟ್ ಕೂಡ ಸಿಕ್ಕಿದೆ. ಈಗ ಬಹುತೇಕವಾಗಿ ವಿದ್ಯಾರಣ್ಯಪುರ ಪೊಲೀಸರು ಕೂಡ ಈಗಾಗಲೇ ಎಲ್ಲಾ ಮಾಹಿತಿಗಳನ್ನು ಕೂಡ ಅಲ್ಲಿಂದನೂ ಕೂಡ ಏನು ಅಲ್ಲಿರುವಂತ ಲೋಕಲ್ ಪೊಲೀಸರ ಜೊತೆ ಕೂಡ ಕಾಂಟ್ಯಾಕ್ಟ್ ಇದ್ದಾರೆ. ಅಲ್ಲಿಂದನೂ ಕೂಡ ಎಲ್ಲಾ ಮಾಹಿತಿಗಳನ್ನು ಕೂಡ ಈಗಾಗಲೇ ತಗೊಳ್ತಿದ್ದಾರೆ. ತಗೊಂಡು ಇಲ್ಲಿ ಬಂದ ನಂತರದಲ್ಲಿ ಇನ್ ಕೇಸ್ ಇವರು ಏನಾದ್ರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೆ ಆದಲ್ಲಿ ಅವ್ರ ಮನೆಯವರ ಮೇಲೆ ಅದನ್ನ ರಿಸೀವ್ ಮಾಡುವಂತ ಕೆಲಸ ಮಾಡ್ತಾರೆ. ಇಲ್ಲಿ ಗಾನವಿ ಮೇಲೆ ಕಂಪ್ಲೇಂಟ್ ಆಗೋದಿಲ್ಲ. ಅದನ್ನ ಹೊರತುಪಡಿಸಿ ಅವರ ತಂದೆ ತಾಯಿ ಅವರ ರಿಲೇಷನ್ಸ್ ಯಾರಿದ್ರೋ ಅವರ ಮೇಲೆ ಕಂಪ್ಲೇಂಟ್ ಕೊಟ್ರೆ ಅದು ರಿಸೀವ್ ಆಗತ್ತೆ. ಆ ನಂತರದಲ್ಲಿ ಅವರು ಮುಂದಿನ ಪ್ರೊಸೀಜರ್ ಮಾಡ್ತಾ ಹೋಗ್ಬೇಕಾಗತ್ ಮಾಡ್ತಾ ಹೋಗ್ಬೇಕಾಗತ್ತೆ. ಇವರು ಕೂಡ ಈಗಾಗಲೇ ಇಲ್ಲಿ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲೂ ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಇವರು ಮತ್ತೆ ಈಗಾಗಲೇ ಸೂರಜ್ ಕುಟುಂಬದವರು ಕೂಡ ವಿದ್ಯಾರಣ್ಯಪುರದಲ್ಲೂ ಕೂಡ ಕಂಪ್ಲೇಂಟ್ ಅನ್ನ ಕೊಡ್ಬೋದಾಗತ್ತೆ. ಸೊ ಹೀಗಾಗಿ ಅವರು ಫಸ್ಟ್ ಈಗ ಅವರ ತಾಯಿಯ ಏನು ಆಸ್ಪತ್ರೆಯಲ್ಲೂ ಕೂಡ ಇರುವಂತದ್ದು. ಸೊ ಹೀಗಾಗಿ ಅವರ ಒಂದು ವಿಚಾರನು ಕೂಡ ಅಲ್ಲಿ ನೋಡ್ಕೋಬೇಕಾಗತ್ತೆ. ಅವರು ಕೂಡ ಈಗಾಗಲೇ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಿದ್ದಾರೆ. ಅವರನ್ನು ಕೂಡ ಕರ್ಕೊಂಡ್ ಬರ್ಬೇಕಾಗತ್ತೆ. ಈಗ ಸದ್ಯಕ್ಕೆ ಈಗ ಪೊಲೀಸರು ವಿದ್ಯಾರಣ್ಯಪುರ ಪೊಲೀಸರು ಈಗಾಗಲೇ ಕಾಂಟ್ಯಾಕ್ಟ್ ಅಲ್ಲಿ ಕೂಡ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಅವರ ಬಂದ ಮೇಲೆ ಇದೆಲ್ಲವೂ ಕೂಡ ಏನು ಈ ಲೆಟರ್ ಅಲ್ಲಿ ಏನಂತ ಬರ್ದಿದ್ದಾರೆ, ಮತ್ತೆ ಇವರು ಕಂಪ್ಲೇಂಟ್ ಮುಂದೆ ಕೊಡ್ತಾರಾ ಕೊಡೋದಿಲ್ವಾ, ಇದೆಲ್ಲದಕ್ಕೂ ಕೂಡ ಅವರೇ ಇದಕ್ಕೆ ಮುಂದಿನ ಏನೋ ವಿಚಾರಗಳನ್ನ ತಿಳಿಸ್ಬೇಕಾಗತ್ತೆ. ಯಾಕಂದ್ರೆ ಈಗಲೇ ನಾವು ಯಾವುದೇ ರೀತಿಯಾಗಿ ಹೇಳೋದಕ್ಕಾಗದಿಲ್ಲ ಆಗೋದಿಲ್ಲ. ಇನ್ನು ಆ ಒಂದು ಡೆತ್ ನೋಟಲ್ಲೂ ಕೂಡ ಏನಿದೆ ಅಂತಾನೂ ಕೂಡ ಈಗಾಗಲೇ ಅಷ್ಟಾದಂತ ಮಾಹಿ ಮಾಹಿತಿ ಕೂಡ ಸಿಗ್ತಾ ಇಲ್ಲ. ಪೊಲೀಸರು ಕೂಡ ಈಗಾಗಲೇ ಅದನ್ನ ಕಲೆಕ್ಟ್ ಮಾಡುವಂತ ಕೆಲಸಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಅವ್ರ ಇದಕ್ಕೆಲ್ಲದಕ್ಕೂ ಕೂಡ ಉತ್ತರ ಅಂದ್ರೆ ಅವರೆಲ್ಲರೂ ಕೂಡ ಬಂದ ನಂತರದಲ್ಲಿ ಇದೆಲ್ಲದಕ್ಕೂ ಕೂಡ ಕ್ಲಾರಿಟಿ ಅಥವಾ ಉತ್ತರ ಅನ್ನೋದು ಸಿಗ್ಬೇಕಾಗಿದೆ Vidya.
Okay, thank you thank you Anjay ಡೀಟೇಲ್ಸ್ಗೆ.